ಕೆಳಗಡೆಯಿಂದ ನಾನು.
Hi, hello, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಬನ್ನಿ, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಇವತ್ತು ಕ್ಯಾಂಡಲ್ ಲೈಟಿಂಗ್ ಡಿನ್ನರ್ನ ಅರೇಂಜ್ ಮಾಡೋಣ ಅಂತ ಇದ್ದೀನಿ. ಸೊ ಫಸ್ಟ್ ಟೈಮ್ ಮಾಡ್ತಿರೋದು, ಯಾವ ಥರ ಬರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಅಂತ, ಆದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡಿನ್ನರ್ಗೆ ಏನು ಸ್ಪೆಷಲ್ ಅಂದರೆ ಚಿಕನ್ ಬಿರಿಯಾನಿ ಮತ್ತು ಮಟನ್ ಗ್ರೇವಿ ಮಾಡ್ತಾಯಿದ್ದೀವಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೋಡಿ ನೋಡಿ, ಆಗಲೇ ರೆಡಿ ಆಗ್ತಾ ಇದೆ. ಈಗ ಟೈಮ್ ಬಂದು 6 ಓ ಕ್ಲಾಕ್ ಆಗಿದೆ. ಇವಾಗ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಮಟನ್ ಗ್ರೇವಿ ರೆಡಿ ಆಗ್ತಿದೆ.
ತಿನ್ಬೇಕು.
ಅಂತ ಮಾಡಿದೆ ಸುಮ್ಮನೆ ನಾನು.
ನೀನು ಆಟ
ಮಾಡಿಕೊಟ್ಟ ತಿಂದನಮ್ಮ.
ಆ.
ಮಾಡಿಕೊಟ್ಟ ತಿಂದನ.
ಎಲ್ಲ ಓಡಾಡಿತಪ್ಪ. ನೀನು ಹೇಳ್ಬೇಕು ತಾನೆ ಅಮ್ಮ ತಿಂತೀನಿ ಅಂತ. ನಂಗೆ ಗೊತ್ತು, ನೀನು ಆಟ ಆಡೋಕ್ಕೆ ಅನ್ಕೊಂಡೆ.
ಹ್ಞೂ ಹ್ಞೂ.
ಹಂಗೆ ನಿಲ್ಸ್ಕೊಂಡಿರಿ.
ಇಕ್ತಾಳೆ ಯಾಕೆ ಅಂತಾನೆ.
ನಿಂದ ಏನಾನ ಇದ್ದು ತಾನು ಮಾಡ್ಬೇಕು, ಅದನ್ನ ಯಾಕೆ ಆಗ್ತಾ ಮಾಡ್ತೀರ?
ಹ್ಞೂ, ಇನ್ನೂ ಚೆನ್ನಾಗಿ ಹೊಡ್ದೆ ನನಗಿಂತ.
I ಜಗರ್ I ಜಗರ್ ಜಗ್.
ತೋರ್ಸು.
ಬೇಡ ಬೇಡ, ಅಲ್ಲ ಇಲ್ಲಿ ಅದು. ತಗ ಗ್ಯಾಂಡು ಅಲ್ಲ ಐತೆ. ಹೆಂಗೈತೆ ನೋಡ್ತೀನಿ ಒಂದು ಆಯ್ತಾ? ನೀನೇನ್ ಬೇಡ.
ಬಿಡು ಮಮ್ಮಿ, ಅಲ್ಲಿ ಜ್ಯೂಸ್.
ಹ್ಮ್, ತಗೋ ನೀನು. ಅದೆಲ್ಲ ಇಟ್ಕೊಂಡು ಒಂದ ತಗ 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 ತಗ. ಅಷ್ಟಕ್ಕೆ ಅದ್ಬಿಡ್ತು.
ಈಗ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದಾಯ್ತು. ಇವಾಗ ರೆಡಿ ಆಗಬೇಕು ನಾನು. ರೆಡಿಯಾಗಿ ಬರ್ತೀನಿ ಬನ್ನಿ. ಕೊರಪೆ ಅದು ಹಂಗೆ ಅಂಟಿಸು.
ದಾಡ ಹೋಯ್ತು ಅದ್ರಲ್ಲಿ.
ಕಚ್ಚಿಸ್ಬೇಕು, ಇಲ್ಲ ಮ್ಯಾನ್ ಕೆಳಗೆ ಬೀಳ್ತತೆ.
ಅದನ್ನು ಮಾಡು.
8 88 2 3 80
ಈರುಳ್ಳಿ.
2 1 3 8.
ನಾನೇ ಮನೆ ಸಖತ್ತಾಗಿರುತ್ತೆ. ಇದು ಮಂಜು.
ತಿಂತಿಲ್ವ ನಾನು?
ಹ್ಞೂ, ಈ ಕಡೆ. ಬೇಡ. ಹ್ಞೂ, ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಟ್ಟ.
ಇದೇನೋ ಮೂಲೆ ಅಮ್ಮ, ಇದೇನೋ ಮೂಲೆ ತರ ಇದೆ.
ಸೊ ನೋಡಿದ್ರಿ ಅಲ್ವಾ ಕ್ಯಾಂಡಲ್ ಲೈಟಿಂಗ್ಸ್ ಡಿನ್ನರ್ ಯಾವ ಥರ ಇತ್ತು ಅಂತ. ಸೊ ನಾವಂತೂ ಖುಷಿಯಾಗಿತ್ತು, ಚೆನ್ನಾಗಿತ್ತು. ಒಂಥರ ಫಸ್ಟ್ ಟೈಮ್ ಮಾಡಿದ್ದಲ್ವ, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you, bye.